ಗೆಳೆಯರೇ, ವಜ್ರ ಎಲ್ಲರೂ ಅಂದುಕೊಂಡಿರೋದು ಭೂಮಿ ಒಳಗಡೆ ವಜ್ರ ಸಿಗುತ್ತೆ, ಅದನ್ನು ಮೈನಿಂಗ್ ಮಾಡಿಬಿಟ್ಟು ವಜ್ರವನ್ನು ಬೇರ್ಪಡಿಸಿ ಮಾರ್ತಾರೆ ಅಂತ. ಗೆಳೆಯರೇ, ಭೂಮಿ ಒಳಗಡೆ ವಜ್ರ ಸಿಗ್ತಾ ಇತ್ತು, ಅದನ್ನು ಮೈನಿಂಗ್ ಮಾಡಿ ಹೊರ ತೆಗೆದು ಎಕ್ಸ್ಟ್ರಾಕ್ಟ್ ಮಾಡಿ ವಜ್ರವನ್ನು ತಯಾರಿಸಿ ಮಾರುತ್ತಾ ಇದ್ರು. ಆದ್ರೆ ಈಗ ಈ ಒಂದು ಜಮಾನ ಹೋಯ್ತು, ವಜ್ರವನ್ನು ಲ್ಯಾಬಲ್ಲೇ ರೆಡಿ ಮಾಡ್ತಾರೆ. ಈಗ ಪ್ರಪಂಚದಲ್ಲಿ ಯಾರು ಕೂಡ ವಜ್ರವನ್ನು ಮೈನಿಂಗ್ ಮಾಡೋದಿಲ್ಲ, ಕೃತಕವಾಗಿ ಒರಿಜಿನಲ್ ವಜ್ರವನ್ನೇ ಲ್ಯಾಬಲ್ಲಿ ತಯಾರಿಸಿ ಮಾರಾಟ ಮಾಡ್ತಾರೆ. ಅದು ಹೇಗೆ, ಲ್ಯಾಬಲ್ಲಿ ವಜ್ರವನ್ನು ಹೇಗೆ ತಯಾರಿಸ್ತಾರೆ ಅಂತ ನೋಡಿದ್ರೆ ಖಂಡಿತ ಮೈಯೆಲ್ಲ ರೋಮಾಂಚನವಾಗಿ ಬಿಡುತ್ತೆ. ಗೆಳೆಯರೆ, ವಜ್ರವನ್ನು ಗೋಲ್ಡ್ ಮತ್ತು ಸಿಲ್ವರ್ ತರ ಡಿಸೈನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಎಷ್ಟೇ ಡಿಸೈನ್ಸ್ ಮಾಡಿದ್ರು ಅದರೊಳಗೆ ಕೇವಲ ವಜ್ರದ ಹರಳುಗಳನ್ನು ಕೂರಿಸಬಹುದು ಅಷ್ಟೇ. ಬಂಗಾರದಲ್ಲಿ ಏನ್ ಬೇಕಾದ್ರೂ ತಯಾರಿಸಬಹುದು, ಮನೆನೇ ಕಟ್ಟಬಹುದು, ಆದರೆ ವಜ್ರದಲ್ಲಿ ಮನೆ ಕಟ್ಟೋದಕ್ಕೆ ಸಾಧ್ಯವಿಲ್ಲ. ವಜ್ರ ಕೇವಲ ಹರಳಿನ ರೂಪದಲ್ಲೇ ಎಲ್ಲದಕ್ಕೂ ಬಳಸಲಾಗುತ್ತೆ. ಗೆಳೆಯರೆ, ಹಾಗಾದ್ರೆ ಬನ್ನಿ, ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ, ವಜ್ರದ ಕಾರ್ಖಾನೆ ಒಳಗಡೆ ಹೋಗೋಣ. ವಜ್ರ ಹೇಗೆ ಲ್ಯಾಬಲ್ಲಿ ತಯಾರು ಮಾಡ್ತಾರೆ ಅಂತ ನೋಡಿ ಬಿಡೋಣ. ವಜ್ರದ ಕಾರ್ಖಾನೆ ಪ್ರಯಾಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೆ, ವಜ್ರದ ಕಾರ್ಖಾನೆ ಒಳಗಡೆ ವಜ್ರದ ಟೆಸ್ಟಿಂಗ್ ಲ್ಯಾಬ್ಗಳು ಇರುತ್ತೆ. ವಜ್ರವನ್ನು ತಯಾರಿಸುವ ಮೊದಲ ಹಂತ ಯಾವ್ದಪ್ಪ ಅಂತಂದ್ರೆ ಡೈಮಂಡ್ ಕಲೆಕ್ಷನ್ಸ್. ಗೆಳೆಯರೆ, ಡೈಮಂಡ್ ಅನ್ನು ಲ್ಯಾಬ್ ಅಲ್ಲಿ ತಯಾರಿಸಬೇಕು ಅಂತಂದ್ರೆ ಮತ್ತೊಂದು ಡೈಮಂಡಿನ ಅಗತ್ಯ ಇದೆ. ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ಒಂದು ಡೈಮಂಡ್ ಇಂದ ಮತ್ತೊಂದು ಡೈಮಂಡ್ ಅನ್ನು ತಯಾರಿಸಬೇಕು ಅಂತಂದ್ರೆ ರಾ ಡೈಮಂಡ್ ಆಗಿರಬೇಕು, ಯಾವುದೇ ರೀತಿ ಪಾಲಿಶ್ ಮಾಡಿರಬಾರದು. ಕಾರ್ಖಾನೆಯಲ್ಲಿ ಲ್ಯಾಬ್ ಟೆಸ್ಟಿಂಗ್ ವರ್ಕರ್ಸ್ಗಳು ಅನ್ಪಾಲಿಶ್ ಡೈಮಂಡ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂತಾರೆ. ಅನ್ಪಾಲಿಶ್ಡ್ ಡೈಮಂಡ್ಸ್ ಆಗಿರುವ ಕಾರಣ ಚಿಕ್ಕ ಚಿಕ್ಕ ಮೈಕ್ರೋಸ್ಕೋಪಿಕ್ ಧೂಳಿರಬಹುದು ಅಥವಾ ಬ್ಯಾಕ್ಟೀರಿಯಾಸ್ಗಳು ಇರಬಹುದು. ಈ ಅನ್ಪಾಲಿಶ್ಡ್ ಡೈಮಂಡ್ ಕ್ರಿಸ್ಟಲ್ ಅನ್ನು ಚೆನ್ನಾಗಿ ತೊಳಿತಾರೆ. ತೊಳೆದಿರುವ ಅನ್ಪಾಲಿಶ್ಡ್ ಡೈಮಂಡ್ ಕ್ರಿಸ್ಟಲ್ ಅನ್ನು ಹ್ಯಾಂಡ್ ವ್ಯಾಕ್ಯೂಮ್ ಡ್ರೈಯರ್ಸ್ ಇಂದ ಡ್ರೈ ಮಾಡ್ತಾರೆ. ಡ್ರೈ ಆದ ಮೇಲೆ ಈ ಅನ್ಪಾಲಿಶ್ಡ್ ಡೈಮಂಡ್ ಅನ್ನು ಏನ್ ಮಾಡ್ತಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಗೆಳೆಯರೆ, ಇಲ್ಲಿಂದ ವಿಡಿಯೋ ಇನ್ನೂ ಹೆಚ್ಚು ಇಂಟ್ರೆಸ್ಟಿಂಗ್ ಆಗುತ್ತೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈಗ ಡೈಮಂಡ್ ತೊಳೆದಿದ್ದಾರೆ, ಒಣಗಿದೆ. ನಂತರ ಏನ್ ಮಾಡ್ತಾರಪ್ಪ ಅಂತಂದ್ರೆ ಈ ಡೈಮಂಡ್ ಅನ್ನು ಕಟ್ಟರ್ ಅನ್ನು ಬಳಸಿಕೊಂಡು ಸ್ಲೈಸಸ್ ಆಗಿ ಕಟ್ ಮಾಡುತ್ತಾ ಹೋಗ್ತಾರೆ. ಅನ್ಪಾಲಿಶ್ಡ್ ಡೈಮಂಡ್ ಆಗಿರುವ ಕಾರಣ ನೋಡೋದಕ್ಕೆ ಯಾವುದೋ ಗಾಜಿನ ತುಂಡಿನ ರೀತಿ ಕಂಡು ಬರುತ್ತೆ. ನೋಡೋದಕ್ಕೆ ಈ ಸ್ಲೈಸಸ್ಗಳು ತುಂಬಾ ಚಿಕ್ಕದಾಗಿರುತ್ತೆ, ಮೈಕ್ರೋಸ್ಕೋಪಿಕ್ ಅಲ್ಲಿ ನೋಡಬೇಕು, ಅಷ್ಟು ಚಿಕ್ಕದಾಗಿ ಕಟ್ಟಿಂಗ್ ಮಾಡ್ತಾರೆ. ಒಂದು ಚಿಕ್ಕ ಡೈಮಂಡ್ ಕ್ರಿಸ್ಟಲ್ ಇಂದ 10ರಿಂದ 15 ಸ್ಲೈಸಸ್ಗಳನ್ನು ಕಟ್ ಮಾಡ್ತಾರೆ. ಇಷ್ಟೊಂದು ಸ್ಲೈಸಸ್ಗಳು ಡೈಮಂಡ್ ಆಗಿ ಬದಲಾಗುತ್ತೆ. ಒಂದು ಡೈಮಂಡ್ ಇಂದ 10ರಿಂದ 15 ಡೈಮಂಡ್ ಅನ್ನು ತಯಾರಿಸ್ತಾರೆ. ಇರೋ ಡೈಮಂಡ್ ಅನ್ನು ಕಟ್ ಮಾಡಿ ಸ್ಲೈಸ್ ಮಾಡಿದ್ರೆ ಅದು ಡೈಮಂಡ್ ಹೇಗಾಗುತ್ತೆ, ಸ್ಲೈಸೇ ಆಗಿರುತ್ತೆ ಅಂತ ನೀವು ಕೇಳಬಹುದು. ಈ ಡೈಮಂಡ್ ಸ್ಲೈಸಸ್ ಅಲ್ಲೇ ಇರೋದು ಡೈಮಂಡ್ ಮಾಡುವ ಮ್ಯಾಜಿಕ್. ಈ ಒಂದು ಡೈಮಂಡ್ ಸ್ಲೈಸಸ್ಗಳು ಅನ್ಪಾಲಿಶ್ಡ್, ಹಾಗಾಗಿ ಗ್ಲಾಸ್ ರೀತಿ ಕಂಡು ಬರುತ್ತೆ. ಪಾಲಿಶ್ ಆಗಿರುವ ಡೈಮಂಡ್ಗಳು ತುಂಬಾ ಶೈನಿಂಗ್ ಆಗಿ ಕಂಡು ಬರುತ್ತೆ. ಈ ಡೈಮಂಡ್ ಸ್ಲೈಸಸ್ ಅನ್ನು HPHT machine ಒಳಗಡೆ ಇಡ್ತಾರೆ. HPHT machine ಏನಪ್ಪಾ ಅಂತಂದ್ರೆ high pressure high temperature machine. Diamond slices ಮೇಲೆ ಕಾರ್ಬನ್ ಪೌಡರ್ ಅನ್ನು ಹಾಕ್ತಾರೆ. ಮಷಿನ್ ಕಾರ್ಬನ್ ಪುಡಿಯ ಮೇಲೆ ಅತಿಯಾದ ಒತ್ತಡ ಹಾಕುತ್ತೆ ಮತ್ತು 1500 ಡಿಗ್ರಿ ಸೆಲ್ಸಿಯಸ್ ಅಷ್ಟು ಬಿಸಿ ಗಾಳಿಯನ್ನು ಬಿಡುತ್ತೆ. ಅತಿಯಾದ ಒತ್ತಡ ಮತ್ತು ಬಿಸಿ ಗಾಳಿನ ಸ್ವಲ್ಪ ಸಮಯದ ತನಕ ಬಿಟ್ಟು ಸುಮಾರು ಒಂದು ತಿಂಗಳ ತನಕ ಕಾರ್ಬನ್ ಪುಡಿ ಮತ್ತು ಡೈಮಂಡ್ ಸ್ಲೈಸಸ್ ಅನ್ನು ಮಷೀನ್ ಒಳಗಡೆನೆ ಬಿಟ್ಟಿರ್ತಾರೆ. ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಅದನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಒಂದು ತಿಂಗಳ ಅವಧಿಯಲ್ಲಿ ನಿಧಾನವಾಗಿ ಕಾರ್ಬನ್ ಅಲ್ಲಿ ಇರುವ ಆಟಮ್ಸ್ಗಳು ಹೊರಗಡೆ ಬಂದು ಡೈಮಂಡ್ ಸ್ಲೈಸಸ್ ಅನ್ನು ಕ್ರಿಸ್ಟಲ್ಸ್ ಆಗಿ ಬದಲಾಯಿಸುತ್ತೆ. ಮಷೀನ್ ಒಳಗಡೆ ಇಟ್ಟಿದ್ದ 10ರಿಂದ 15 ಡೈಮಂಡ್ ಸ್ಲೈಸಸ್ಗಳು ಕ್ರಿಸ್ಟಲ್ ಆಗಿ ಬದಲಾಗಿರುತ್ತೆ. ಒಂದು ತಿಂಗಳ ಬಳಿಕ ಡೈಮಂಡ್ ಸ್ಲೈಸಸ್ಗಳು ಡೈಮಂಡ್ ರೂಪದಲ್ಲಿ ಬಂದ ಮೇಲೆ CVD machine ಒಳಗಡೆ ಈ ಡೈಮಂಡ್ ಕ್ರಿಸ್ಟಲ್ಸ್ ಅನ್ನು ಇಡ್ತಾರೆ. ಅಂದರೆ ಕೆಮಿಕಲ್ ವೇಪರ್ ಡಿಪೋಸಿಷನ್. ಕನ್ನಡದಲ್ಲಿ ಇದನ್ನು ರಾಸಾಯನಿಕ ಆವಿ ಶೇಖರಣೆ ಅಂತ ಕರೀತಾರೆ. ಈ ಒಂದು ಕ್ರಿಸ್ಟಲ್ ಡೈಮಂಡ್ಸಿಗೆ ಮಿಥೇನ್ ಗ್ಯಾಸ್ ಮತ್ತು ಹೈಡ್ರೋಜನ್ ಗ್ಯಾಸ್ ಅನ್ನು ರಿಲೀಸ್ ಮಾಡ್ತಾರೆ. ಈ ಎರಡೂ ಗ್ಯಾಸ್ ಡೈಮಂಡ್ ಕ್ರಿಸ್ಟಲ್ಗಳ ಮೇಲೆ ಬಿದ್ದಾಗ ಹೈ ಪ್ಲಾಸ್ಮಾ ಎನರ್ಜಿ ಸೃಷ್ಟಿಯಾಗುತ್ತೆ. ಡೈಮಂಡ್ ಸ್ಲೈಸಸ್ ಇಂದ ಕ್ರಿಸ್ಟಲ್ ಡೈಮಂಡ್ ಆಗಿ ಬದಲಾಗಿರುವ ಡೈಮಂಡ್ಗಳಲ್ಲಿ ಅಷ್ಟೊಂದು ಶಕ್ತಿ ಇರೋದಿಲ್ಲ. ಪಾಲಿಶ್ ಕಟ್ಟಿಂಗ್ ಮಾಡುವಾಗ ಈ ಡೈಮಂಡ್ ಕ್ರಿಸ್ಟಲ್ಗಳು ಒಡೆಯುವ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ. ಡೈಮಂಡ್ ಕ್ರಿಸ್ಟಲ್ಸ್ಗಳು ಸಂಪೂರ್ಣವಾಗಿ ಸ್ಟ್ರಾಂಗ್ ಮತ್ತು ಶೈನಿಂಗ್ ಸ್ಟ್ರಕ್ಚರ್ ಬರೋದಕ್ಕೆ CVD method ಅನ್ನು ಬಳಸ್ತಾರೆ. ಈಗ ಡೈಮಂಡ್ ಸಿದ್ಧವಾಗಿದೆ, ಆದರೆ ಸ್ವಲ್ಪ ಡಲ್ ಆಗೇ ಇರುತ್ತೆ, ಶೈನಿಂಗ್ ಆಗಿ ಇರೋದಿಲ್ಲ. ಡೈಮಂಡ್ ಅನ್ನು ನೋಡ್ತಾ ಇದ್ರೆ ಒಳಗಡೆ ಸಾಕಷ್ಟು ಕಲರ್ಸ್ಗಳು ಕಂಡು ಬರುತ್ತೆ. ಇದನ್ನು ಲೈಟ್ ರಿಫ್ಲೆಕ್ಷನ್ ಕಲರ್ಸ್ ಅಂತಾರೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಕಟ್ಟಿಂಗ್ ಅಂಡ್ ಪಾಲಿಶ್. ಈ ಡೈಮಂಡ್ಸ್ ಹರಳುಗಳನ್ನು ಯಾವ ಯಾವ ಶೇಪ್ಗಳಿಗೆ ಬೇಕೋ ಆ ತರ ಶೇಪಿಗೆ ಕಟ್ಟಿಂಗ್ ಮಾಡಲಾಗುತ್ತೆ. ಈ ಡೈಮಂಡ್ ಗ್ಲಾಸ್ಗಳು ಡೈಮಂಡ್ ಕ್ರಿಸ್ಟಲ್ ಆಗಿ ಬದಲಾದಾಗ ನ್ಯಾಚುರಲ್ ಆಗಿ ಓವಲ್ ಟ್ರಯಾಂಗಲ್ ಶೇಪ್ ಅಲ್ಲಿ ಬಂದಿರುತ್ತೆ. ಈ ಓವಲ್ ಟ್ರಯಾಂಗಲ್ ಶೇಪ್ ಅಲ್ಲಿ ಇರುವ ಡೈಮಂಡ್ಸ್ ಗಳನ್ನು ರೆಕ್ಟಾಂಗಲ್ ಶೇಪ್ ಅಲ್ಲಿ ಕಟ್ ಮಾಡ್ತಾರೆ, ಸ್ಕ್ವೇರ್ ಶೇಪ್ ಅಲ್ಲಿ ಕಟ್ ಮಾಡ್ತಾರೆ, ರೌಂಡ್ ಶೇಪ್ ಅಲ್ಲಿ ಕಟ್ ಮಾಡ್ತಾರೆ. ಒಂದ ಎರಡ ಸಾವಿರ ಶೇಪ್ಗಳಲ್ಲಿ ಡೈಮಂಡ್ಸ್ ಗಳನ್ನು ಕಟ್ ಮಾಡಬಹುದು. ಗೆಳೆಯರೆ, ಡೈಮಂಡ್ಸ್ ಅನ್ನು ಕಟ್ ಮಾಡಿ ಶೇಪ್ ಮಾಡುವಾಗ ಡೈಮಂಡ್ಸಿನ ಸಾಕಷ್ಟು ವೇಸ್ಟೇಜ್, ಅಂದರೆ ಡೈಮಂಡ್ಸ್ ಪುಡಿಗಳು ಕೆಳಗೆ ಬೀಳುತ್ತಲ್ಲ, ಅದನ್ನ ಏನ್ ಮಾಡ್ತಾರೆ ಅಂತ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡುತ್ತಾ ಇರಬಹುದು. ಈ ಡೈಮಂಡ್ಸ್ ಪುಡಿಗಳನ್ನು ಬಿಸಾಕೋದಕ್ಕೆ ಬರೋದಿಲ್ಲ ಮತ್ತು ವೇಸ್ಟ್ ಮಾಡೋದಕ್ಕೂ ಬರೋದಿಲ್ಲ. ಯಾಕಪ್ಪ ಅಂತಂದ್ರೆ ಇದು ಡೈಮಂಡ್ಸ್. ಈ ಡೈಮಂಡ್ಸ್ ಪುಡಿಗಳನ್ನು ಡೈಮಂಡ್ಸ್ ಕಟ್ಟಿಂಗ್ ಮಷಿನ್ ಯಂತ್ರಗಳಿಗೆ ಮಾರಾಟ ಮಾಡ್ತಾರೆ.
ಗೆಳೆಯರೆ, ಈ ಒಂದು ಮಾಹಿತಿ ನಿಮಗೆ ಗೊತ್ತಿರಲಿ. ಡೈಮಂಡ್ಸ್ಗಳನ್ನು ಕಟ್ ಮಾಡಬೇಕು ಅಂತಂದ್ರೆ ಡೈಮಂಡ್ ಮಿಶ್ರಿತ ಕಟ್ಟಿಂಗ್ ಮಷಿನ್ಗಳಲ್ಲಿ ಮಾತ್ರ ಡೈಮಂಡ್ಸ್ ಅನ್ನು ಕಟ್ ಮಾಡೋದಕ್ಕೆ ಸಾಧ್ಯ. ಪ್ರಪಂಚದ ಶಾರ್ಪೆಸ್ಟ್ ಕಟ್ಟಿಂಗ್ ಮಷಿನ್ಸ್ಗಳನ್ನು ಬಳಸಿ ಕಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಡೈಮಂಡ್ಸ್ಗಳು ಕಟ್ ಆಗೋದಿಲ್ಲ. ಈ ಕಟ್ಟಿಂಗ್ ಬ್ಲೇಡ್ಸ್ಗಳಲ್ಲಿ ಡೈಮಂಡ್ ಪುಡಿಗಳು ಮಿಕ್ಸ್ ಆಗಿದ್ರೆ ಮಾತ್ರ ಡೈಮಂಡ್ಸ್ ಕಟ್ ಆಗುತ್ತೆ. ಡೈಮಂಡ್ಸ್ ಕಟ್ಟಿಂಗ್ ಅಂಡ್ ಶೇಪಿಂಗ್ ಆದ ಮೇಲೆ ಡೈಮಂಡ್ಸ್ನ ಕೊನೆಯ ಹಂತ ಯಾವುದಪ್ಪ ಅಂತಂದ್ರೆ ಪಾಲಿಶ್. ಡೈಮಂಡ್ಗಳು ಪಾಲಿಶ್ ಆದ ಮೇಲೆ ಕ್ರಿಸ್ಟಲ್ ಕ್ಲಿಯರ್ ಡೈಮಂಡ್ ಆಗುತ್ತೆ. ಡೈಮಂಡ್ ಒಳಗಡೆ ಯಾವ್ಯಾವ ಕಲರ್ಸ್ಗಳು ಇದೆ ಅವೆಲ್ಲವೂ ಗೊತ್ತಾಗುತ್ತೆ ಮತ್ತು ಹೈ ಶೈನಿಂಗ್ ಬರುತ್ತೆ. ನಂತರ ಡೈಮಂಡ್ ಜ್ಯುವೆಲರಿ ಶಾಪ್ಸ್ಗೆ ಹೋಗುತ್ತೆ, ಮಾರಾಟ ಆಗುತ್ತೆ. ಗೆಳೆಯರೆ, ಈ ಡೈಮಂಡ್ ಕಾರ್ಖಾನೆಗಳಲ್ಲಿ ತುಂಬಾ ದೊಡ್ಡ ಮಟ್ಟದ ಸೆಕ್ಯೂರಿಟಿನೇ ಇರುತ್ತೆ. ಯಾಕಪ್ಪ ಅಂತಂದ್ರೆ ನೀವು ನೋಡ್ತಾ ಇದ್ದೀರಲ್ವಾ, ಈ ಒಂದು ಡೈಮಂಡಿನ ಬೆಲೆ ನೋಡೋದಕ್ಕೆ ಚಿಕ್ಕ ಡೈಮಂಡ್, ಆದ್ರೆ ಇದರ ಬೆಲೆ ಬರೋಬ್ಬರಿ 50ರಿಂದ 1 ಕೋಟಿಯ ತನಕ ಆಗುತ್ತೆ. ಈ ಡೈಮಂಡ್ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕೆಲಸಗಾರರ ಮೇಲೆ ತುಂಬಾ ನಿಗಾ ಇಟ್ಟಿರ್ತಾರೆ. ಈ ಡೈಮಂಡ್ ಫ್ಯಾಕ್ಟರಿಗಳಲ್ಲಿ ಡೈಮಂಡ್ ಕಳ್ಳತನ ಆಗಿರುವ ಸಾಕಷ್ಟು ಉದಾಹರಣೆಗಳು ತುಂಬಾ ಇದೆ. ಗೆಳೆಯರೆ, ಬಂಗಾರಕ್ಕಿನ್ನ 1000 ಪಟ್ಟು ಹೆಚ್ಚು ದುಬಾರಿ ಈ ವಜ್ರ. ಆದ್ರೆ ಬಂಗಾರಕ್ಕೆ ಇರುವ ವ್ಯಾಲ್ಯೂ 1% ಕೂಡ ವಜ್ರಕ್ಕೆ ಇಲ್ಲ. ಬಂಗಾರಕ್ಕೆ ಮಾರುಕಟ್ಟೆಯಲ್ಲಿ ಫಿಕ್ಸ್ಡ್ ರೇಟ್ ಅಂತ ಇದ್ದೇ ಇರುತ್ತೆ, ಆದ್ರೆ ವಜ್ರಕ್ಕೆ ಫಿಕ್ಸ್ಡ್ ರೇಟ್ ಅಂತ ಮಾರುಕಟ್ಟೆಯಲ್ಲಿ ಇಲ್ಲ. ಪ್ರತಿ ಒಂದು ವಜ್ರದ ಹರಳು ಕೂಡ ಬೇರೆ ಬೇರೆ ರೇಟಲ್ಲಿ ಮಾರಾಟ ಆಗುತ್ತೆ. ಗೆಳೆಯರೆ, ಒಂದು ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಒಂದು ವಜ್ರದ ಹರಳಿನ ಬೆಲೆ 50 ಲಕ್ಷ ರೂಪಾಯಿ ಇದೆ. 50 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಖರೀದಿ ಮಾಡ್ತೀರಾ. 10 ವರ್ಷ ಆದ ಮೇಲೆ ಇದೇ 50 ಲಕ್ಷ ರೂಪಾಯಿ ಕೊಟ್ಟು ಖರೀದಿ ಮಾಡಿದ ವಜ್ರದ ಹರಳನ್ನು ಮಾರೋದಕ್ಕೆ ಹೋದಾಗ ಕೇವಲ 10 ಲಕ್ಷಕ್ಕೆ ಮಾರಾಟ ಆಗಬಹುದು, ಇಲ್ಲ 50 ಲಕ್ಷಕ್ಕೂ ಮಾರಾಟ ಆಗಬಹುದು, ಇಲ್ಲ 5 ಕೋಟಿಗೂ ಮಾರಾಟ ಆಗಬಹುದು. ಇದಕ್ಕೆ ಅಂತ ಫಿಕ್ಸ್ ರೇಟ್ ಇಲ್ಲ. ಇಲ್ಲ ಅಂದ್ರೆ ಖರೀದಿ ಕೂಡ ಆಗದೆ ಹಾಗೆ ಉಳಿದರೂ ಉಳಿಯಬಹುದು. ಆದ್ರೆ ಬಂಗಾರದ ವ್ಯಾಲ್ಯೂನೇ ಬೇರೆ. ಈಗ 50 ಲಕ್ಷ ರೂಪಾಯಿ ಕೊಟ್ಟು ನೀವು ಬಂಗಾರವನ್ನು ಖರೀದಿ ಮಾಡಿದ್ದೀರಾ, 10 ವರ್ಷ ಆದ ಮೇಲೆ ಆ ಬಂಗಾರವನ್ನು ಮಾರಬೇಕು ಅಂತಂದ್ರೆ ಮಾರ್ಕೆಟ್ ವ್ಯಾಲ್ಯೂ ಮೇಲೆ ನಿಮಗೆ ದುಡ್ಡು ಸಿಗುತ್ತೆ. ಬಂಗಾರಕ್ಕೆ ಯಾವಾಗ್ಲೂ ಕೂಡ ನಿರ್ದಿಷ್ಟ ಮಾರ್ಕೆಟ್ ವ್ಯಾಲ್ಯೂ ಇದ್ದೇ ಇರುತ್ತೆ. ಬಂಗಾರ ಮತ್ತು ವಜ್ರದ ಮಧ್ಯೆ ಅತ್ಯಂತ ಮುಖ್ಯವಾದ ಒಂದು ವ್ಯತ್ಯಾಸ ಇದೆ. ಅದು ಏನು ಗೊತ್ತಾ? ಬಂಗಾರವನ್ನು ಕರಗಿಸಿ ಅದರಲ್ಲಿ ನೆಕ್ಲೆಸ್ ಮಾಡಬಹುದು, ಬಳೆ ಮಾಡಬಹುದು, ಉಂಗರ ಮಾಡಬಹುದು, ಬಿಸ್ಕತ್ ಮಾಡಬಹುದು. ಬಂಗಾರವನ್ನು ಕರಗಿಸಿ 1000 ರೂಪಕ್ಕೆ ತರ್ತಾರೆ. ಆದರೆ ವಜ್ರವನ್ನು ಕರಗಿಸಿ ಬೇರೆ ಬೇರೆ ರೂಪಕ್ಕೆ ತರೋದಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಕಟ್ಟಿಂಗ್ ಮಾಡಬೇಕು ಅಷ್ಟೇ. ವಜ್ರವನ್ನು ಏನಾದ್ರೂ ಕರಗಿಸಿದ್ರೆ ವಜ್ರ ಲಿಕ್ವಿಡ್ ಆಗೋದಿಲ್ಲ, ಗ್ಯಾಸ್ ರೂಪದಲ್ಲಿ ಗಾಳಿಗೆ ಹೋಗಿಬಿಡುತ್ತೆ. ಒಂದು ಸಲ ಡೈಮಂಡ್ ಅನ್ನು ಖರೀದಿ ಮಾಡಿಬಿಟ್ರೆ ಡೈಮಂಡ್ ಹಾಗೆ ಇರುತ್ತೆ, ಅದನ್ನು ಬೇರೆ ರೂಪಕ್ಕೆ ತರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಬಂಗಾರವನ್ನು 1000 ರೂಪಕ್ಕೆ ತರಬಹುದು. ಈ ಕಾರಣದಿಂದ ಬಂಗಾರದ ಖರೀದಿ ಯಾವತ್ತಿಗೂ ತುಂಬಾ ಹೆಚ್ಚಿಗೆನೇ ಇರುತ್ತೆ, ವಜ್ರದ ಖರೀದಿ ಯಾವತ್ತಿಗೂ ತುಂಬಾ ಕಡಿಮೆನೇ ಇರುತ್ತೆ. ಗೆಳೆಯರೆ, ನಮ್ಮ ಭಾರತ ದೇಶದಲ್ಲಿ ಡೈಮಂಡ್ ಅಷ್ಟೊಂದು ಸೇಲ್ ಆಗಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಭಾರತೀಯರ ಒಂದು ಬಾಡಿ ಸ್ಟ್ರಕ್ಚರ್ಗೆ ಡೈಮಂಡ್ ಸರಿಯಾಗಿ ಕಾಣೋದಿಲ್ಲ.
ಭಾರತೀಯರ ಕೂದಲು ಕಪ್ಪಾಗಿ ಇರುತ್ತೆ. ಕಪ್ಪು ಬಣ್ಣಕ್ಕೆ ಡೈಮಂಡ್ ಯಾವತ್ತಿಗೂ ವಿರುದ್ಧವಾಗಿ ಕೆಲಸ ಮಾಡುತ್ತೆ. ಆದ್ರೆ ವಿದೇಶಿಗರಿಗೆ ಈ ಡೈಮಂಡ್ ತುಂಬಾ ಚೆನ್ನಾಗಿ ಕಂಡು ಬರುತ್ತೆ. ಅವರ ಒಂದು ಬಾಡಿ ಸ್ಟ್ರಕ್ಚರ್ಗೆ ಡೈಮಂಡ್ ಸೆಟ್ ಆಗುತ್ತೆ ಮತ್ತು ಕೂದಲು ಬಣ್ಣ ಬಿಳಿ ಇರುತ್ತೆ. ಈ ಡೈಮಂಡ್ ಬಿಳಿ ಕೂದಲಿಗೆ ತುಂಬಾ ಅಟ್ರಾಕ್ಟ್ ಆಗುತ್ತೆ. ಗೆಳೆಯರೆ, ನೀವು ಅಬ್ಸರ್ವ್ ಮಾಡಿ ನೋಡಿ, ವಿದೇಶಿಗರು ಯಾರು ಕೂಡ ಬಂಗಾರವನ್ನು ಧರಿಸೋದೇ ಇಲ್ಲ, ಕೇವಲ ವಜ್ರವನ್ನು ಧರಿಸ್ತಾರೆ. ಆದರೆ ನಾವು ಬಂಗಾರವನ್ನು ಹೆಚ್ಚಾಗಿ ಖರೀದಿ ಮಾಡ್ತೀವಿ ಮತ್ತು ಧರಿಸುತ್ತೀವಿ. ಯಾಕಪ್ಪ ಅಂತಂದ್ರೆ ಬಂಗಾರ ನಮ್ಮ ಒಂದು ಬಾಡಿ ಸ್ಟ್ರಕ್ಚರ್ ಮತ್ತು ಕೂದಲು ಬಣ್ಣಕ್ಕೆ ತುಂಬಾ ಸೆಟ್ ಆಗುತ್ತೆ, ರಾಜ ಮಹಾರಾಜರ ತರ ಕಾಣುತ್ತೇವೆ. ಈ ಬಂಗಾರವನ್ನು ವಿದೇಶಿಗರು ಏನಾದರೂ ಧರಿಸಿದ್ರೆ ಕಾರ್ಟೂನ್ ತರ ಕಾಣ್ತಾರೆ. ಇವೆಲ್ಲ ಕಾರಣದಿಂದ ಬಂಗಾರ ಅತಿ ಹೆಚ್ಚಾಗಿ ಭಾರತ ದೇಶದಲ್ಲೇ ಸೇಲ್ ಆಗೋದು. ಗೆಳೆಯರೆ, ಈಗ ನೀವು ಹೇಳಿ, ನಿಮಗೆ ವಜ್ರ ಇಷ್ಟನಾ ಬಂಗಾರ ಇಷ್ಟನಾ? ಮತ್ತು ಈ ವಜ್ರದ ಕಾರ್ಖಾನೆಯ ಜರ್ನಿ ಹೇಗಿತ್ತು ಅಂತ ನಿಮ್ಮೆಲ್ಲರ ಅಮೂಲ್ಯವಾದ ಒಂದು ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ನಿಮ್ಮ ಕಮೆಂಟ್ ಬಂದ ಕೂಡಲೇ ನಾನು ರಿಪ್ಲೈ ಕೂಡ ಮಾಡ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು.